Hello hi brothers, welcome to my YouTube channel. ಇದು ವೆನ್ಸ್ಡೇ ವ್ಲಾಗ್. ನಾನು ಸ್ಕೂಲಿಂದ ಬರ್ತಾನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ರೋಡ್ ಕ್ರಾಸ್ ಮಾಡಬೇಕು. ರೋಡ್ ಕ್ರಾಸ್ ಮಾಡೋದೇ ತುಂಬ ಕಷ್ಟ ಆಗಿದೆ. ಯಾಕಂದರೆ ನೆಲಮಂಗಲದಿಂದ ದೋಸ್ಪೇಟೆವರೆಗೂ ಹೊಸ ರೋಡ್ ಮಾಡ್ತಿದ್ದಾರೆ. ಸೊ ಕೇರ್ಫುಲ್ಲಾಗಿ ರೋಡ್ ದಾಟಬೇಕು. ಇವಾಗ ನಾನು ಮತ್ತು ನನ್ನ ತಮ್ಮ ರೋಡ್ ಕ್ರಾಸ್ ಮಾಡ್ತಿದ್ದೀವಿ. ರೋಡ್ ಕ್ರಾಸ್ ಮಾಡಿದ ತಕ್ಷಣ ನನ್ನ ತಮ್ಮನ ಟಾರ್ಚರ್ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತ ಈ ವಿಡಿಯೋ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ನನ್ನ ತಮ್ಮ ಈ ರೋಡ್ ದಾಟೋದನ್ನೇ ಕಾಯ್ತಾ ಇರ್ತಾನೆ. ಈಗ ರೋಡ್ ದಾಟಿದ್ದಾಯ್ತು. ಇವಾಗ ನೋಡಿ ಏನು ಮಾಡ್ತಾನೆ ಅಂತ. ಯಾರು ಫಸ್ಟ್ ಮನೆಗೆ ಹೋಗ್ತೀವಿ ಅಂತ ಹೆಂಗೆ ಓಡ್ತಾನೆ ನೋಡಿ. ಇವಾಗ ಬ್ಯಾಗ್ ಎತ್ಕೊಂಡು ಓಡೋದಕ್ಕಾಗಲ್ಲ, ಅದಕ್ಕೆ ಅಮ್ಮಂಗೆ ಬ್ಯಾಗ್ ಕೊಟ್ಬಿಟ್ಟು ಹೆಂಗೆ ಓಡ್ತಾನೆ ನೋಡಿ. ಅವ್ನು ಎಷ್ಟೇ ಫಾಸ್ಟಾಗಿ ಹೋದ್ರು ನಾನೇ ಫಸ್ಟ್ ಹೋಗೋದು, ಯಾಕಂದರೆ ನಾನು ಶಾರ್ಟ್ಕಟ್ ರೂಟಿಂದ ಹೋಗ್ತೀನಿ.
ಇವತ್ತು ನಾನು ಫಸ್ಟ್ ಇರ್ಬೇಕು ಅಷ್ಟೇ. ನಾನು ಇವತ್ತು ಫಸ್ಟ್ ಆಗಲೇಬೇಕು.
ಫೋಟೋ ತಗೊಂತೈತೆ, ಬರೋ ಕಳಿಸ್ತೈತೆ.
ಈಗಲೇ ಆ ಕಳಿಸ್ತೀವಿ ಬಿಡು, ಕಾಣಿಸ್ತೀವಿ ಬಿಡಾಯ್ತು. ನಾನೇ ಫಸ್ಟ್,
ನೀನೇ
ನಾನೇ ಫಸ್ಟ್.
ನೀನೆ ಸೆಕೆಂಡ್.
ಹ್ಞೂ, ಯಾಕೆ ನಾನು ಫಸ್ಟು? ನಾನು ಫಸ್ಟ್. ನೋಡು ನೋಡಿ ಹೆಂಗ್ ಬಿದ್ದದ್ದು. ತಮ್ಮ ಹೆಸರು ಹೇಳ್ತೀನಿ ತಾಳು, ನೀನು ಮಾಡಿರೋದು ಹೇಳ್ತೀನಿ ತಾಳು, ಹೇಳ್ತೀನಿ ತಾಳು. ಕಲರ್ ಮಾಡಿದ್ಯಲ್ಲ ಸಿಟಿಗೆಲ್ಲ, ಹೇಳ್ತೀನಿ ನೋಡು. ನಾಳೆಗೆ ನಾಳೆಗೆ ಬಾ, ಮುಂದೆಗಡೆ ಕುಂಡ್ರಸ್ಕೊಂತಾರೆ. ಬಾ ಬಾ, ನಾಳೆಗೆ ಬಾ, ನಾಳೆಗೆ ಬಾ, ನಿನ್ಗೈತಿ ನಾಳೆ. ತಮ್ಮ ಹೆಸರಿಗೆ ಹೇಳಿ ಹೇಳ್ತೀನಿ ಬಾ, ನಾನು ಹೇಳ್ತೀನಿ ಬಾ, ನಾನೇ ಹೇಳ್ತೀನಿ.
ಆಟಾಡೋ ನನ್ನ ರೋಲ್ಗಳು.
ಹ್ಞೂ, ಇನ್ಮೇಲೆ ದಿನ ಅಲ್ಲೇ ಕುಂಡ್ರಸ್ಕೊಂತಾರೆ, ತಗೊಳಲ್ವಾ? ಮೋಹಿತ್ ಕುತ್ಕೊಂಡ ಕುತ್ಕ ನೀನು ನನ್ನ ಜೊತೆ. Sigma, sigma boy, sigma boy. Sigma, sigma boy, sigma boy, sigma, sigma, sigma boy, sigma boy, sigma, sigma boy, sigma boy, sigma boy. Sigma, sigma boy, sigma boy, sigma, sigma boy, sigma boy, sigma boy, sigma, sigma.
ಕತ್ತೆ.
ಮಸಾಜ್ ಐತಿ, ಇನ್ನೂ ಹೊಡಿಯ ನೀಟಾಗಿ. ಹ್ಞೂ, ಹೊಡಿ ಹೊಡಿ, ಮಸಾಜ್ ಐತಿ. Sigma sigma boy, sigma boy, sigma boy, sigma boy. ನೀನು ಇಷ್ಟೇ ಕೊಡ್ತೀನಿ, ನಾನು ಒಂದೇ ಒಂದು ಇಟ್ಟು ಹೊಡಿತೀನಿ, ಸರಿನಾಪ? ನಾನು ಒಂದೇ ಕೊಡ್ತೀನಿ. ಹ್ಞೂ, ಸಿಗ್ಮಾ ಸಿಗ್ಮಾ ಬಾಯ್.
ನಾಯಿ ಹೊಡ್ದಂಗೆ ಹೊಡಿತಾವನೆ, ಆದರೂ ತೋರಿಸ್ಕೊಂತಿಲ್ಲ. ಕಾಲು ಕಾಲಲ್ಲೆಲ್ಲ ಒದ್ದಾಕ್ಬಿಟ್ಟ. ಅಲ್ಲೇ ಕೂದಲನ್ನೆಲ್ಲ ಕರ್ಬೇವಿನ ಸೊಪ್ಪು ತರ್ದಂಗೆ ತರಿತವನು ಮಾತ್ರ. ಅವನಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿನೂ ನನಗೆ ಹೊಡೆಯೋದಕ್ಕೆ ಯೂಸ್ ಮಾಡ್ತಾನೆ. ಆದರೂ ಅವ್ನ ಕೋಪ ಕಡಿಮೆ ಆಯ್ತಿಲ್ಲ. ನನ್ಗೆ ಹೊಡೆದ್ಬಿಟ್ಟು ಅವನೇ ಹೇಳ್ತಾವನೆ. ಇಷ್ಟೆಲ್ಲ ಒದೆ ತಿಂದ್ರು ನಾನೇ ಸುಮ್ಮನೆ ಇದ್ದೀನಿ, ಆದರೆ ಅವನು ಕಣ್ಣಲ್ಲಿ ಕಾವೇರಿ ನೀರೇ ಹರಿಸ್ತಾನೆ. ನಿಮ್ಮನೇಲೂ ಯಾರಾದರೂ ತಮ್ಮಂದಿರಿದ್ರೆ ಇದೇ ಥರ ಹೊಡಿತಾರ ಅಂತ ಕಮೆಂಟ್ ಮೂಲಕ ತಿಳಿಸಿ ಬ್ರದರ್ಸ್.
ಪಾಪ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ನರ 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 ಸಿಂಹ ನಮೋ ನರ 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 ಸಿಂಹ ನಮೋ ವಕ್ರತುಂಡ. ವಕ್ರತುಂಡ.
ಮುಕ್ ಮುಖಕ್ಕೆ ಪೈಡ್ ಪೈಡ್ ಅನ್ನಂಗೆ ಹೊಡಿತಾವನೆ.
ಬಾಬಾ.
ಪಕ್ಕ ಬಾ, ಸತ್ತೋಗಿರುತ್ತೆ ಪಕ್ಕ. ಒಂದು ಒಂದೇಟಲ್ಲ.
ನನ್ನ ತಮ್ಮಂದು ಮುಗಿಯಲಾರದ ಕತೆ. ಇವಾಗ ಟೈಮು ಆರು ಗಂಟೆ ಆಗಿದೆ. ನಾನು ಪೂಜೆ ಮಾಡಬೇಕು. ಪ್ರತಿದಿನ ಸಂಜೆ ಟೈಮು ನಾನು ಪೂಜೆ ಮಾಡ್ತೀನಿ. ನನ್ನನ್ನು ನೋಡ್ಕೊಂಡು ನನ್ನ ತಮ್ಮನೂ ಮಾಡ್ತಾನೆ.
ಆಯ್ತು ಆಯ್ತು, ಹಲೋ, ಆಯ್ತು ಕಣ್ರಿ, ದೀಪ ಹಚ್ಚಿದ್ದು.
ಪೂಜೆ ಮಾಡೋದಕ್ಕೂ ಬಿಡಲ್ಲ, ಎಷ್ಟು ಟಾರ್ಚರ್ ಕೊಡ್ತಾನೆ ನೋಡಿ.
ನಿಮಗೆ ನೀಟಾಗಿ ಪೂಜೆ ಮಾಡೋದಾಗೆ ಬರಲ್ಲ, ಅದಕ್ಕೆ ನಾನು ನೀಟಾಗಿ ಪೂಜೆ ಮಾಡ್ತೀನಿ. ವಿಭೂತಿ ಇಕ್ಕೊಳೋದು ನಾನು ಹೇಳ್ಕೊಡ್ಬೇಕು ಮುನಿಗೆ, ಎಲ್ಲ ಹೇಳ್ತೀನಿ. ಅವ್ನಿಗೆ ವಿಭೂತಿ ಇಕ್ಕೊಳೋದೇ ಬರಲ್ಲ, ಅದಕ್ಕೆ ಅವ್ನು ಪೂಜೆ ಮಾಡೋದ್ಮೇಲೆ ನಾನು ಮಾಡ್ತೀನಿ. ಅದಕ್ಕೆ ನಾನು ನೀಟಾಗಿ ಪೂಜೆ ಮಾಡಿ ವಿಭೂತಿ ಇಕ್ಕೊಂಡು ದೇವ್ರಿಗೆ ಕೈ ಮುಗಿತೀನಿ. ಹಾಲು ಕುಡಿದ್ಬಿಟ್ಟು ಓದ್ಕೊಂತೀವಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯ್ತು, ಹಾರ್ಲಿಕ್ಸ್ ಕುಡಿದಾಯ್ತು. ಇವಾಗ ನಮ್ಮ ಅಮ್ಮ ಬೆಳಗ್ಗೆ ಸ್ನ್ಯಾಕ್ಸ್ಗೆ ಅಂತ ಆ ಶಂಕರ್ ಪುಳಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಶೇಪ್ಸ್ ಕೊಡಬೇಕು ಅಂತ ಆ ಶೇಪ್ಸ್ ಕಟ್ ಮಾಡ್ತಾ ಇದ್ದೀನಿ.
ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡ್ತೀನಿ ಅಂತ ಏನೋ ದೊಡ್ಡದಾಗಿ ಹೋಗ್ಬಿಟ್ಟೆ. ಆದರೆ ಅಲ್ಲಿ ಕಟ್ ಮಾಡುವಾಗೆ ಗೊತ್ತಾಗಿದ್ದು ನನಗೆ ಹಿಟ್ಟಿಗೊಂದು ಶೇಪ್ ಕೊಟ್ಟು ಕಟ್ ಮಾಡೋದು ಇಷ್ಟೊಂದು ಕಷ್ಟ ಅಂತ ಇವತ್ತೇ ಗೊತ್ತಾಗಿದ್ದು. ಹಂಗೋ ಹಿಂಗೋ ಸಾಹಸ ಮಾಡಿ ಕಟ್ ಮಾಡ್ತಾಯಿದ್ದೀನಿ, ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಹೆಂಗೆ ಶೇಪ್ ಕೊಡ್ತೀನಿ ಅಂತ ನೋಡಿ. ಪರದಾಡ್ಕೊಂಡು ಹಂಗೆ ತಿರ್ಕೊಂಡು ಹಿಂಗೆ ತಿರ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಅಂತೂ ಒಂದು ರೇಂಜ್ಗೆ ಶೇಪ್ಸ್ ಬರ್ತಾಯಿದೆ. ಫೈನಲ್ ಆಗಿ ತಕ್ಕ ಮಟ್ಟಿಗೆ ಶೇಪ್ಸ್ ಕೊಟ್ಟಿದ್ದೀನಿ ನೋಡಿ. ಈ ಥರ ಶೇಪ್ಸ್ ಬಂದಿದೆ. ಪರ್ಫೆಕ್ಟಾಗಿ ಬಂದಿಲ್ಲ, ಬಟ್ not bad. Me ಸುಮಾರಾಗಿ ಶೇಪ್ಸ್ ಬಂದಿದೆ. ನಮ್ಮ ಅಮ್ಮ ಅಂತೂ ಇಷ್ಟು ಚೆನ್ನಾಗಿ ಶೇಪ್ಸ್ ಕೊಟ್ಟಿದ್ಯಾ ಅಂತ ಅಪ್ರಿಷಿಯೇಟ್ ಮಾಡಲ್ಲ. ಅದಕ್ಕೆ ನಾನು ನನಗೆ ನಾನೇ ಅಪ್ರಿಷಿಯೇಟ್ ಮಾಡ್ಕೊತಿದ್ದೀನಿ. ಬೇಷ್ ಮನು, ಬೇಷ್, you do it. ದಸ್ ನೀವು ಯಾರಾದರೂ ಇದೇ ಥರ ಸಿಚುವೇಶನ್ನ ಫೇಸ್ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ.
ಕಟ್ ಮಾಡಿದ್ದಾಯ್ತು ಫ್ರೆಂಡ್ಸ್.
ಹ್ಮ್
ಇದನ್ನ ಬಿಡಿಸ್ಕೊಂತ ಇದ್ದೀನಿ. ಕಟ್ ಮಾಡೋದು ಇಷ್ಟು ಕಷ್ಟ ಅಂತ ಇವತ್ತೇ ಗೊತ್ತಾಗಿತ್ತು ಕಣಮ್ಮ.
ಕೆಳಗೆ ಬಿಡಬೇಕು.
ಇಲ್ಲಿ ಕಟ್ ಮಾ ಕಟ್ ಮಾಡೋದು ಇಷ್ಟು ಕಷ್ಟ ಅಂತ ಇಲ್ಲಿ ಗೊತ್ತಿರಲಿಲ್ಲ. ಇವಾಗ ಒಂದೊಂದು ರೆಕ್ಟ್ಯಾಂಗಲ್ ಶೇಪು, ಒಂದೊಂದು ಸ್ಕ್ವೇರ್ ಶೇಪು, ಒಂದೊಂದು ಗಜಾಬಿಜಿ ಶೇಪು, ಹಂಗೆ ಹಿಂಗೆ ಎಲ್ಲ ಥರ ಬಂದ್ಬಿಟ್ಟಿದೆ ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ. ಕಟ್ ಮಾಡೋದು ಇಷ್ಟು ಕಷ್ಟ ಅಂತ ಗೊತ್ತಿಲ್ಲ. ಮ್ಯಾಥ್ಸ್ ಬುಕ್ ಮ್ಯಾಥ್ಸ್ ಬುಕ್ಕಲ್ಲಿ ಶೇಪ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆದರೆ ಹಿಟ್ಟಲ್ಲಿ ಶೇಪ್ ಕೊಡೋದು, ಮ್ಯಾಥ್ಸ್ ಬುಕ್ಕಲ್ಲಿ ಶೇಪ್ ಕೊಡೋದು ಈಸಿ, ಆದರೆ ಹಿಟ್ಟಲ್ಲಿ ಶೇಪ್ ಕೊಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ ಫ್ರೆಂಡ್ಸ್. ಆದರೆ ಇದು ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ಮಾಡೋ ಮಾಡುತ್ತಾ ಇದ್ರಿಂದ ಇದನ್ನು ಶೇಪ್ ಕೊಡೋಕ್ಕಾಗಿರಲಿಲ್ಲ. ನಮ್ಮಮ್ಮ ಹೇಳ್ಕೊಟ್ಟೈತೆ, ಅದಕ್ಕೆ ಶೇಪ್ ಕೊಟ್ಟಿದ್ದೀನಿ. ಆದರೆ ಇದನ್ನು ಕುಕ್ಕಿಂಗ್ ಮಾಡೋದು ಇಷ್ಟು ಕಷ್ಟ ಅಂತ ಇವತ್ತೇ ಗೊತ್ತಾಗಿದೆ ಫ್ರೆಂಡ್ಸ್. ಇದು ಗೋಲ್ಡನ್ ಬ್ರೌನ್ ಬರುವಾಗ ನಾನು ಫ್ರೈ ಮಾ ಈ ಎಣ್ಣೆಲೇ ಫ್ರೈ ಮಾಡ್ತೀನಿ. ಬ್ರೌ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಇದು ಗೋಲ್ಡನ್ ಬ್ರೌನ್ ಬರೋವರೆಗ ನಾವು ಫ್ರೈ ಮಾಡ್ಕೊಳೋಣ.
ನೀರು
ನೆಕ್ಸ್ಟು ಪ್ಲೇಟಿಗೆ ಸರ್ವ್ ಮಾಡ್ಕೊಳೋಣ.
ಆಮೇಲೆ ಲೋಟ ಕೊಡ್ತೇವೆ.
ಇವಾಗ ನಿಧಾನಕ್ಕೆ ಗೋಲ್ಡನ್ ಬ್ರೌನ್ ಬರ್ತಾ ಇದೆ.
ನೀವು ಸ್ವಲ್ಪ ಡಾರ್ಕಾಗಿ ಬ್ರೌನ್ ಆಗಿ ಬಂದರೆ ಪ್ಲೇಟಿಗೆ ಸರ್ವ್ ಮಾಡ್ಕೊಳೋಣ. ಫಸ್ಟು ಇಷ್ಟಾದರೆ ಸಾಕು. ಇಷ್ಟು ಬಂದ್ರೂ ಇದೀಗ ರೆಡಿಯಾಗಿದೆ. ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ಇದನ್ನು ರೋಸ್ಟ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಸ್ವಲ್ಪ ಬ್ರೌನ್ ಕಲರ್ ಬಂದಿಷ್ಟನಕ್ಕಲ್ಲೇ ತೆಗಿಬೋದು. ಇಷ್ಟು ಶಂಕರ್ ಪೌಣಿ ರೆಡಿಯಾಗಿದೆ. ನನಗೂ ನನ್ನ ತ ನನ್ನ ತಮ್ಮ ರೋಶಿಗೂ ತ್ರೀ ಡೇಸ್ ಸ್ನ್ಯಾಕ್ಸಿಗೆ ಬರುತ್ತೆ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ ಬ್ರದರ್ಸ್. ಇದು ನಾನು ಯಾವ ಥರ ಶೇಪ್ಸ್ ಕೊಟ್ಟಿದ್ದೀನಿ ನೋಡಿ. ಇದು ನೋಡಿ ಸೌಂಡ್ ಹೆಂಗೆ ಬಂದಿದೆ ನೋಡಿ. ಶೇಪ್ಸ್ಗಳು ಒಂದೊಂದು ಒಂದೊಂದು ಥರ ಇದೆ. ನನ್ನ ತಮ್ಮಂಗೆ ಕೊಡ್ತೀನಿ. ನನ್ನ ತಮ್ಮ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾನೆ.
ಏನ್ ಹೇಳ್ಬೇಕು?
ಇದು ರೋಶಿಗೆ ಕೊಡ್ತಿದ್ದೀನಿ. ರೋಶಿ ಟೇಸ್ಟ್ ನೋಡಿ ಹೇಳ್ತಾನೆ. ರೋಶಿ ಟೇಸ್ಟ್ ನೋಡ್ಬಿಟ್ಟು ಹೆಂಗೈತೆ ಅಂತ ಹೇಳು. ಹೆಂಗಿಂತ ನೋಡ್ರಿ, ಅವ್ನು ನಾನು ಮಾಡಿರೋದು ಅಂತ ಒಪ್ಕೊಳೋದೇ ಇಲ್ಲ ನೋಡ್ರಿ.
ಹೆಂಗೈತೆ?
ಇದು ನೀ ಮಾಡಿರೋದಲ್ಲ, ಇದು ನಮ್ಮಮ್ಮ ಮಾಡಿರೋದು. ಅಮ್ಮ ಮಾಡಿರೋದು, ನೀ ಮಾತ್ರ ಹೆಲ್ಪ್ ಮಾಡೋದು ಅಷ್ಟೇ.
ಇವತ್ತು ನಾವು ಸ್ನ್ಯಾಕ್ಸ್ ಮಾಡಿದ್ದಾಯ್ತು, ತಿಂದಿದ್ದಾಯ್ತು. ಇವಾಗ ನಾನು ಮತ್ತು ನನ್ನ ತಮ್ಮ ಓದ್ಕೊಬೇಕಾಗಿದೆ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಲೈಕ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮೂಲಕ ತಿಳಿಸಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.